ಬಿಪಿಎಲ್ ಕಾರ್ಡ್ದಾರರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್. ಐದು ಕೆಜಿ ಅಕ್ಕಿ ಬದಲು ಬೇಳೆ ಕೊಡಲು ಸರ್ಕಾರದ ಚಿಂತನೆ. ಸಚಿವ ಸಂಪುಟದಲ್ಲಿ ಚರ್ಚಿಸಿ ನಿರ್ಧಾರ ಎಂದ ಕೆಎಚ್ ಮುನಿಯಪ್ಪ. ಸದ್ಯಕ್ಕೆ ಕ್ಯಾಬಿನೆಟ್ನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಬದಲಾವಣೆ ಎಐಸಿಸಿ, ಸಿಎಂ, ಡಿಸಿಎಂಗೆ ಬಿಟ್ಟ ವಿಚಾರ. ಮಂಡ್ಯದಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ. ಭೋರ್ಗರೆದು ಹರಿಯೋ ನೀರಿನಲ್ಲೇ ಗೇಟ್ ಅಳವಡಿಕೆಗೆ ಕಸರತ್ತು. ಜಲಾನಯನ ಪ್ರದೇಶದಲ್ಲಿ ಭಾರಿ ಮಳೆಯ ಮುನ್ಸೂಚನೆ. ಡ್ಯಾಂ ಸುತ್ತಮುತ್ತ ಆಗಸ್ಟ್ ಇಪ್ಪತ್ತರವರೆಗೂ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ. ಸಂಕಷ್ಟದ ಸುಳಿಯಲ್ಲಿ ಸಿಲುಕಿದ ಸ್ಯಾಂಡಲ್ವುಡ್. ಕನ್ನಡ ಚಿತ್ರರಂಗದ ಏಳಿಗೆ ಉಳಿವಿಗಾಗಿ ಮಹಾಯಜ್ಞ. ಗಣ ಮೃತ್ಯುಂಜಯ ಸರ್ಪಶಾಂತಿ ಹೋಮ. ಪುಷ್ಪಲೋಕವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜನಸಾಗರ. ಆರು ದಿನದಲ್ಲಿ ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನರಿಂದ ಫ್ಲವರ್ ಶೋಗೆ ವಿಸಿಟ್. ಈವರೆಗೆ ತೊಂಬತ್ತೊಂದು ಲಕ್ಷದ ಎಂಬತ್ತಾರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಸಂಗ್ರಹ.